ನಿಮ್ಗೆ ಹೇಳಕ್ ಬರಲ್ಲ, ಕನ್ನಡ ಮಾತಾಡ್ಬೇಕಂತೆ. ಶಬರಿ, ಸ್ವಲ್ಪ ಶಾಪ್ಗೆ ಹೋಗಿ ಸ್ವಲ್ಪ ಐಟಮ್ಸ್ ತಗೊಂಡ್ಬರ್ಬೇಕು.
ಹ್ಮ್. ಹ್ಮ್.
2-3 ಲೆಮನ್ಸ್, ಕೊರಿಯಾಂಡರ್ ಮತ್ತೆ ಒಂದೆರಡು ಡ್ರಮ್ ಸ್ಟಿಕ್ಸ್, ಬಿಟರ್ ಗಾರ್ಡ್ ತಗೊಂಬ.
ಅಲ್ಲ, ನೀವು ಏನ್ ಕಾರ್ಪೊರೇಟ್ ಹೋದ ತಕ್ಷಣ ದೊಡ್ಡ ಇಂಗ್ಲಿಷ್ ಪಂಟ್ರ್ ಫೀಲಿಂಗ್ ಹೋಗ್ಬಿಟ್ಟಿದ್ದೀರಲ್ಲ. ಹಾ, ಏನ್ ಕನ್ನಡ ಮಾತಾಡಕ್ಕಾಗಲ್ವಾ? Karnataka ದಲ್ಲಿ ಇದೀರಾ, ಏನ್ ಕನ್ನಡದಲ್ಲಿ ಐಟಮ್ಸ್ ಇಲ್ವಾ? ಅದಕ್ಕೆ ಹೆಸರು ನಿಂಬೆಹಣ್ಣು ಅಂತ ಹೇಳು, ನುಗ್ಗೆಕಾಯಿ ಅಂತ ಹೇಳು, ಕೊರಿಯಂಡರ್ ಏನು ಕೊತ್ಮೀರಿ ಅಂತ ಹೆಸರು ಇದೆ ಅಲ್ಲ, ಎಷ್ಟು ಚೆನ್ನಾಗಿ ಅದೆಲ್ಲ ಹೇಳ್ಬೋದಲ್ಲ. ಏನ್ ಹಂಗೆ ಇಂಗ್ಲಿಷ್ ಫೀಲಿಂಗ್ ಹೋಗ್ಬಿಟ್ಟಿದ್ದೀರಾ? ಫಸ್ಟ್ ಕನ್ನಡ ಮಾತಾಡೋದು ಕಲಿ, ಅದನ್ನ ಬೆಳೆಸಿ ಫಸ್ಟ್.
ಆಯ್ತು. ಹಂಗೆ ಉದ್ದಿನಬೇಳೆ ಮತ್ತೆ ಹೀರೆಕಾಯಿ ತಗೊಂಡ್ಬರ್ತೀರಾ?
ಹ್ಮ್. ಇದು ಉದ್ದಿನ ಬೇಳೆ ಅಂದ್ರೆ ಯೆಲ್ಲೋ ಕಲರ್ ಇರುತ್ತೆ, ಬೇಳೆ ಸಾರು ಮಾಡ್ಕೊಂತೀವಿ ಅದೇನು?
ನಿಮ್ಗೆ ಹೇಳಕ್ ಬರಲ್ಲ, ಕನ್ನಡ ಮಾತಾಡ್ಬೇಕಂತೆ.
ಆಯ್ತಾ? ಫಸ್ಟ್ ಕನ್ನಡದಲ್ಲಿ ಮಾತಾಡೋದು ತಿಳ್ಕೊಳ್ಳಿ. ಮಿಸ್.